ಎಲ್ಲ ಜೋಕುಲು ಬ್ರಹ್ಮಕಲಶ ಪಂಡ ಇಂಚಿನ ಅಂದ್ ಕೇನ್ನಗ ನಮ್ಮ ಈ ಚರ್ಮುರಿ ಮಗ ಬ್ರಹ್ಮಕಲಶ ಪಂಡ ಚರ್ಮುರಿ ಐಸ್ ಕ್ರೀಮ್ ಬೊಕ ಬ್ಯಾಂಡ್ ಬೊಕ ಪಟಾಕಿ ಡಿಬ್ ಡಿಬ್ ಈತ ಮಾತ್ರ ಪಣ್ಪುಣೆತ್ತು. ಐಕೆ ನಮ್ಮ ಜೋಕುಲು ನನಲ ಸಮಾಜ ಬುಕ್ಕುಡು ಓದುನಿ. ಬ್ರಿಟಿಷರು ನಮ್ಮನ್ನು ಆಳಿದರು, ಮೊಘಲರು ನಮ್ಮನ್ನು ಆಳಿದರು, ಕುಶಾನರು ನಮ್ಮನ್ನು ಆಳಿದರು, ಅವರು ನಮ್ಮನ್ನು ಆಳಿದ್ದು, ನಾವು ಅವರನ್ನು ಇಟ್ಕೊಂಡು ನೇಲಿದ್ದು, ಕೊನೆಗೆ ಕೆಳಗೆ ತಾಳಿದ್ದು. ಒಂದನೇ ಪುಲಕೇಶಿ ದಂಡೆತ್ತಿ ಬಂದ, ಎರಡನೇ ಪುಲಕೇಶಿ ಪುಂಡೆ ಕುಂಡೆತ್ತಿ ಹೋದ. ದಾಯ ಅಕಲ ಆಳ್ವಿಕೆ ಮಲ್ತನೆ ನಮ್ಮ ಜೋಕುಲಿಗೆ ಸ್ವಾಭಿಮಾನದ ಬದುಕನ್ನು ನಮ್ಮ ಕಲ್ಪ ಒಂದು ಜನ ಸ್ವಾಭಿಮಾನದ ಬದುಕು ಕಲ್ಪ. ಹುಟ್ಟುವಾಗ ಅಮ್ಮನ ಮಡಿಲು, ಸತ್ತ ಮೇಲೆ ನಾಲ್ಕು ಜನರ ಹೆಗಲು. ಇದು ಮಾತ್ರ ಪುಣ್ಯ ನಮ್ಮ ಲೈಫ್. ಎಲ್ಲ ಅಂಜಿ ಪೂರ ಆಯ್ನಡ್ದ ಬಕ್ಕ ಪುಟ್ಟನ ಕೂಡಲೇ ನಿರ್ಧಾರ ಆಪಣ ಒಂಜಿ ವಿಷಯ ಎಂಜಿನ ಗೊತ್ತುಂಡ ನಂಗೆ ಗೊತ್ತಿಲ್ಲ. ಹುಟ್ಟಿದ ತಕ್ಷಣ ನಿರ್ಧಾರ ಆಗುವ ಒಂದೇ ಒಂದು ವಿಷಯ ಅಂದ್ರೆ ಅದು ಸಾವು. ಅವು ಏಪ ಅಂದ ನಿರ್ಧಾರ ಪುಟ್ಟನ ಕೂಡ್ಲಿ. ಐಕ್ಕೋಸ್ಕರ ಒಂಜಿ ದಿನ ಪೋಯಾರಂಡು ಗ್ಯಾರಂಟಿ. ಪೋನಾಗ ಮಗಳು ಬರುವಳು ಮನೆಯವರೆಗೆ. ಏ ಪದ್ಧತಿ ಗೊತ್ತಿಲ್ಲ, ಕೋಡೆ ಟಿವಿ ಹಿಡಿದು ಯಾರನ್ನಿಕಲಿ ತಾಳಿ ಕಟ್ಟಿ ಐದೇ ನಿಮಿಷದಲ್ಲಿ ವರನ ಸಾವು. ಏಪ ವಾ ರೀತಿಯಲ್ಲಿ ದೇವರು ಒಯ್ತೊಂಡು ಬೇರೆದು ಗೊತ್ತಿಜ್ಜಿ ನಮ್ಮ ನಿನ್ನ ಟೈಮ್ ಅನಗ ಬಿದಾಡು ಒರಿಬೋದು ಯಮಧರ್ಮಿ ಕಾಲಿಂಗ್.